ಇದು ಇಮ್ಮಡಿ ಪುಲಕೇಶಿಯ ಕೊನೆಯ ಕುರುಹು ನಮ್ಮ ರಾಜ್ಯದಲ್ಲಿ ಸಿಕ್ಕಿರುವಂಥದ್ದು. ಕನ್ನಡಿಗರೆಲ್ಲ ತುಂಬ ಹೆಮ್ಮೆಯಿಂದ ಉಳಿಸ್ಕೋಬೇಕಾಗಿರೋ ಶಾಸನ ಇದಾಗಿದೆ. ಯಾಕೆಂದರೆ ಪರಮ ಭಟ್ಟಾರಕ, ಸತ್ಯಾಶ್ರಯ, ದಕ್ಷಿಣ ಪಥೇಶ್ವರ, ಭಾರತದ ಪರಮೇಶ್ವರ, ಹೀಗೆ ಹಲವು ಬಿರುದುಗಳನ್ನು ಪಡೆದಂತಹ ಭಾರತದ ಎಲ್ಲ ಒಂದು ರಾಜ್ಯಗಳನ್ನು, ಎಲ್ಲ ಸಾಮ್ರಾಜ್ಯಗಳನ್ನು ತನ್ನ ಅಂಕೆಯಲ್ಲಿಟ್ಕೊಂಡಿದ್ದಂಥ ಇಮ್ಮಡಿ ಪುಲಕೇಶಿಯ ಕೊನೆಯ ಕುರುಹು ಇದು. ಹಾಗಾಗಿ ಗೆಳೆಯರೇ ನಮಸ್ಕಾರ. ಇಮ್ಮಡಿ ಪುಲಕೇಶಿಯ ಒಂದು ಅಬ್ಬರ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವ ರೀತಿ ಇದೆ ಅನ್ನೋದು ಪ್ರತಿಯೊಬ್ಬರು ತಿಳ್ಕೊಂಡೇ ಇದ್ದೀರಾ. ಇನ್ನು ಈ ಅಬ್ಬರದ ಜೊತೆ ಇಮ್ಮಡಿ ಪುಲಕೇಶಿ ನಮಗಾಗಿ ಬಿಟ್ಟು ಹೋಗಿರೋಂಥ ಕೊನೆಯ ಕುರುಹು ಕೂಡ ನಾನು ನಿಮಗೆ ತೋರಿಸಲಿದ್ದೇನೆ. ಇದು ಇವತ್ತಿನ ಒಂದು ಯಾವುದೇ ಒಂದು ಸಾಮಾಜಿಕ ಜಾಲತಾಣಗಳಿರ್ಬೋದು ಅಥವಾ ಯಾವುದೇ ಒಂದು ಮಾಧ್ಯಮಗಳಲ್ಲೂ ಕೂಡ ಇವತ್ತವರೆಗೂ ಪ್ರಸಾರ ಆಗಿಲ್ಲ ಈ ಥರ ಒಂದು ವಿಶೇಷವಾದ ಸ್ಥಳ ಕೂಡ ನಮ್ಮಲ್ಲಿದೆ ಅಂತ. ಹಾಗಾಗಿ ನಾವು ಈ ನಿಟ್ಟಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ಇದು ಇಮ್ಮಡಿ ಪುಲಕೇಶಿಯ ಕೊನೆಯ ಕುರುಹು ನಮ್ಮ ರಾಜ್ಯದಲ್ಲಿ ಸಿಕ್ಕಿರುವಂಥದ್ದು. ಇದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಖ್ಯವಾಗಿ ನಾನು ಇಮ್ಮಡಿ ಪುಲಕೇಶಿಯ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮಗೆ ಒದಗಿಸ್ಬೇಕು ಅಂತ ಇದ್ದೀನಿ. ಸಾಧಾರಣವಾಗಿ ಏನಾದರೂ ನಾವು ಇಮ್ಮಡಿ ಪುಲಕೇಶಿಯ ಒಂದು ಇತಿಹಾಸ ನೋಡಿದ್ರೆ 642ನೇ ಇಸ್ವಿಯ ಸುಮಾರಿಗೆ ಪಲ್ಲವರು ಬಂದು badami ಯನ್ನು ಸೂರ್ಯ ಮಾಡಿದ ನಂತರ ಬಂದು ಇಮ್ಮಡಿ ಪುಲಕೇಶಿ ಏನಾದ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳೇ ಯಾರಿಗೂ ಇಲ್ಲ. ಒಂದು ವಿಶೇಷವಾದ ಸಂಗತಿ ಏನಂದರೆ, ಪಲ್ಲವರು ಯಾವಾಗ badami ಯನ್ನು ಆಕ್ರಮಣ ಮಾಡ್ತಾರೋ ಆ ಸಂದರ್ಭದಲ್ಲಿ ಪಲ್ಲವರ ದೊರೆ ಆಗಿದ್ದಂತಹ ನರಸಿಂಹವರ್ಮನು ಇವತ್ತಿನ ಒಂದು badami ಯ ಮ್ಯೂಸಿಯಂ ಏನಿದೆ ಅದರ ಎದುರುಗಡೆ ಆದಂಗೆ ಒಂದು ಶಾಸನವನ್ನು ಹಾಕ್ಸ್ತಾನೆ. ಆ ಶಾಸನದಲ್ಲಿ ಅವನು badami ಯನ್ನು ಗೆದ್ದುಕೊಂಡದ್ರ ಬಗ್ಗೆ ಮಾಹಿತಿಯನ್ನು ಹಾಕ್ಸಿದ್ದಾನೆ. ಆದರೆ ಎಲ್ಲೂ ಕೂಡ ಇಮ್ಮಡಿ ಪುಲಕೇಶಿಯನ್ನು ಸೆರೆ ಹಿಡಿದದ್ದಾಗಲಿ ಅಥವಾ ಇಮ್ಮಡಿ ಪುಲಕೇಶಿಯನ್ನು ಕೊಂದದ್ರ ಬಗ್ಗೆ ಆಗಲಿ ಮಾಹಿತಿ ಇಲ್ಲ. ಇಲ್ಲಿ ನಮಗೆ ತುಂಬ ಒಂದು ಆಶ್ಚರ್ಯಕರವಾದ ಒಂದು ವಿಷಯ ಏನಂದರೆ, ಇಮ್ಮಡಿ ಪುಲಕೇಶಿಯ ಒಂದು ವರ್ಚಸ್ಸು, ಅವನ ಸಾಧನೆಗಳು ಯಾವ ರೀತಿ ಇತ್ತು ಅನ್ನೋದು ಒಂದು ಸಲ ನಾವು ಗಮನಿಸಿದ್ರೆ, ಅಂದರೆ ಉದಾಹರಣೆಗೆ ಇಮ್ಮಡಿ ಪುಲಕೇಶಿ ಗೆದ್ದಂಥ ರಾಜ್ಯಗಳು ಯಾವುದು ಅಂತ ನೋಡಿದ್ರೆ ಇವತ್ತಿನ ತಮಿಳುನಾಡಿನ ಭಾಗಗಳು ಮತ್ತು ಕೇರಳದ ಭಾಗಗಳಾದಂಥ ಚೇರ, ಚೋಳ, ಪಾಂಡ್ಯ, ಪಲ್ಲವರಿರ್ಬೋದು, ಇನ್ನು ಮಹಾರಾಷ್ಟ್ರದ ಒಂದು ಕೊಂಕಣದ ಮೌರ್ಯರಿರ್ಬೋದು, ಗುಜರಾತ್ರದ ಲಾಟಾ ಪ್ರಾಂತ್ಯದವರು ಇರ್ಬೋದು, ಮಧ್ಯಪ್ರದೇಶದ ಬಂದು ಮಾಳವರಿರ್ಬೋದು, ಅಥವಾ ಉತ್ತರ ಪ್ರದೇಶದ ಕೋಸಲ ಇರ್ಬೋದು, ಅಥವಾ ಒರಿಸ್ಸಾದ ಒಂದು ಕಳಿಂಗ ಇರ್ಬೋದು, ಅಥವಾ ವೆಂಗಿಮಂಡಲ, ಇವತ್ತಿನ ಆಂಧ್ರದ ಕರಾವಳಿ ಏನಿದೆ ಅದನ್ನು ವೆಂಗಿಮಂಡಲ ಅಂತ ಕರಿತಿದ್ರು. ಇಷ್ಟೊಂದು ಭೂಭಾಗವನ್ನು ಇಮ್ಮಡಿ ಪುಲಕೇಶಿ ಗೆದ್ದದ್ದು ಕೂಡ ಇತಿಹಾಸದಲ್ಲಿ ದಾಖಲಾಗಿದೆ. ಅಷ್ಟೇ ಅಲ್ಲದೆ ಮತ್ತೊಂದು ಮಹತ್ತರ ಸಂಗತಿ ಏನಂದರೆ, ಉತ್ತರ ಭಾರತವನ್ನೆಲ್ಲ ಆಡಳಿತ ಮಾಡ್ತಿದ್ದಂತಹ ಹರ್ಷವರ್ಧನನು ಪುಲಕೇಶಿಯ ಮೇಲೆ ದಂಡೆತ್ತಿ ಬಂದಾಗ ಹಿಂದೆ ರೇವಾ ನದಿ ಅಂತ ಏನು ಕರೀತಾ ಇದ್ರು, ಅಂದರೆ ಇವತ್ತಿನ ನರ್ಮದಾ ನದಿ ಅಂತ ಏನಿದೆ ಆ ಒಂದು ಸ್ಥಳದಲ್ಲಿ ಇಮ್ಮಡಿ ಪುಲಕೇಶಿ ಬಂದು ಹರ್ಷವರ್ಧನನ್ನು ಕೂಡ ಸೋಲಿಸಿದ್ದು ಕೂಡ ದಾಖಲೆಯಾಗಿದೆ. ಅಂದರೆ ಇಡೀ ಒಂದು ಭಾರತದ ಪರಮೇಶ್ವರ ಆಗಿದ್ದಂತಹ ಇಮ್ಮಡಿ ಪುಲಕೇಶಿ ಬರೀ ಭಾರತಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಇನ್ನು ಇವನ ವಿದೇಶಾಂಗ ಒಂದು ಖಾತೆ ಯಾವ ರೀತಿ ನಿರ್ವಹಣೆ ಆಗ್ತಿತ್ತು, ಅಥವಾ ಆಗಿನ ಕಾಲದಲ್ಲಿ ಪುಲಕೇಶಿ ಇದ್ದಂಥ ಕಾಲದಲ್ಲಿ ವಿಶ್ವ ರಾಜಕೀಯದಲ್ಲಿ ಇವನ ವರ್ಚಸ್ಸು ಯಾವ ರೀತಿ ಇತ್ತು ಅನ್ನೋದನ್ನ ನೀವು ನೋಡೋದಾದ್ರೆ, ನೀವು ರೋಮ್ ಮತ್ತು ಪರ್ಷಿಯಾ ದೇಶಗಳಿಗೆ ಆಗ್ತಿದ್ದಂಥ ಒಂದು ಯುದ್ಧಗಳನ್ನು ನೋಡಬೇಕು. ಉದಾಹರಣೆಗೆ ಹಿಂದೆ ರೋಮ್ ದೇಶ ಅಂದರೆ ಬೈಜಾಂಟಿನ್ ಸಾಮ್ರಾಜ್ಯ ಅಂತ ಏನು ಕರೀತಾ ಇತ್ತೋ ಅದು ಇವತ್ತಿನ ಬಹುಭಾಗ ಅಂದರೆ ಯುರೋಪಿನ ಬಹುಭಾಗಗಳನ್ನು ಆಡಳಿತ ಮಾಡ್ತಿತ್ತು. ಇದರ ಜೊತೆಗೆ ಪರ್ಷಿಯಾ ಅಂದರೆ ಇವತ್ತಿನ ಇರಾನ್, ಇರಾಕ್, ಆಫ್ಘಾನಿಸ್ತಾನ, ಸಿರಿಯಾ ಇಂಥ ದೇಶಗಳನ್ನು ಪರ್ಷಿಯನ್ ಸಾಮ್ರಾಜ್ಯವಾಗಿದ್ದಂತಹ ಸಸಾನಿಡ್ ಸಾಮ್ರಾಜ್ಯ ಆಡಳಿತ ಮಾಡ್ತಿದ್ದಂಥ ಒಂದು ಗಳಿಗೆ. 602 ಮತ್ತು 628ರ ಇಸ್ವಿಯ ಮಧ್ಯದಲ್ಲಿ ಆದಂಥ ಈ ಹಣಾಹಣಿಗಳು ಕೊನೆಯ ಹಂತದಲ್ಲಿ ಖುಸ್ರೋ ಯಾವ ರೀತಿ ಆಗಿರ್ತಾನೆ ಅಂದರೆ, ಅವನು ಆಲ್ಮೋಸ್ಟ್ ಏನಂದ್ರೆ ಯುದ್ಧವನ್ನು ಸೋಲೋ ಒಂದು ಹಂತಕ್ಕೆ ತಲುಪಿರ್ತಾನೆ. ಇದೇ ಒಂದು ಸಂದರ್ಭದಲ್ಲಿ ಖುಸ್ರೋ ಇಮ್ಮಡಿ ಪುಲಕೇಶಿಗೆ ಸುಮಾರು 625 ಅಥವಾ 626ನೇ ಇಸ್ವಿನಲ್ಲಿ ರಾಯಭಾರಿಗಳನ್ನ ಕಳಿಸಿರೋದು. ಅಂದರೆ ಅವನು ಸೈನ್ಯದ ನೆರವು ಅಥವಾ ಹಣಕಾಸಿನ ನೆರವಿಗಾಗಿ ಪುಲಕೇಶಿಗೆ ತನ್ನ ರಾಯಭಾರಿಯನ್ನ ಕಳಿಸಿದ ಅನ್ನೋದು ಕೂಡ ನಾವು ಸಾಕಷ್ಟು ಜನ ಗಮನಿಸಬೇಕಾಗಿದೆ. ಅಂದರೆ ಇಮ್ಮಡಿ ಪುಲಕೇಶಿಯ ವರ್ಚಸ್ಸು ಬರೀ ಭಾರತಕ್ಕಲ್ಲ, ವಿಶ್ವ ಮಟ್ಟದಲ್ಲಿ ಅವನ ವರ್ಚಸ್ಸಿದ್ದಿದ್ದು ಕೂಡ ದಾಖಲೆ ಆಗಿದೆ. ಸೊ ಹೀಗೆ ನಾವು ಮುಂದುವರೆದು ನೋಡಿದ್ರೆ 642ರಲ್ಲಿ ಆದಂತಹ ಈ ಒಂದು badami ಯ ಒಂದು ಸೂರೆಯನ್ನು ಪಲ್ಲವರು ಮಾಡಿದಾರೋ ಆ ಸಂದರ್ಭದಲ್ಲಿ ಪಲ್ಲವರು ಇಮ್ಮಡಿ ಪುಲಕೇಶಿಯನ್ನ ಹಿಡಿದದ್ದೇ ಆಗಿರ್ಬೋದು ಅಥವಾ ಕೊಂದದ್ದೇ ಆಗಿದ್ರೆ ಅವರು ವಿಜೃಂಭಿಸಿ ಇಂಥ ವಿಷಯವನ್ನ ದಾಖಲೆ ಮಾಡಬೇಕಿತ್ತು. ಆದರೆ ನರಸಿಂಹವರ್ಮ ದಾಖಲೆ ಮಾಡಿರುವಂತಹ ಒಂದು ಶಾಸನದಲ್ಲಿ ಪುಲಕೇಶಿಯ ಬಗ್ಗೆ ಯಾವುದೋ ವಿಷಯಗಳನ್ನ ಕೊಡದೇ ಇರೋದು ಕೂಡ ತುಂಬ ಆಶ್ಚರ್ಯಕರವಾದ ವಿಷಯ ಆಗಿದೆ. ಈ ಒಂದು ಇಮ್ಮಡಿ ಪುಲಕೇಶಿಯನ್ನ ಕೊಂದದ್ದೇ ಆಗಿರಬಹುದು ಅಥವಾ ಇಮ್ಮಡಿ ಪುಲಕೇಶಿಯನ್ನ ಸೆರೆಯಾಳಾಗಿ ಮಾಡ್ಕೊಂಡಿದ್ದೇ ಆಗಿರ್ಬೋದು, ಇದನ್ನ ಪಲ್ಲವರು ವಿಜೃಂಭಿಸಿ ಬರೀಬೇಕಾಗಿತ್ತು. ಯಾಕೆಂದರೆ ಅವರು ಜೀವಮಾನದ ಒಂದು ದೊಡ್ಡ ಸಾಧನೆ ಆಗಿರಬೇಕಿತ್ತು. ಆದರೆ ಈ ಒಂದು ವಿಷಯಗಳನ್ನು ಅವರು ದಾಖಲೆ ಮಾಡದೇ ಇರೋದು ಇಮ್ಮಡಿ ಪುಲಕೇಶಿ ಏನಾದ ಮುಂದಿನ ದಿನಗಳಲ್ಲಿ ಅನ್ನೋದು ಕೂಡ ಸಹಜವಾಗಿ ಒಂದು ಪ್ರಶ್ನೆಗಳು ಮೂಡುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವೇ ನಾನಿರುವ ಈ ಸ್ಥಳ. ಈ ಸ್ಥಳದ ಹೆಸರು ಬಂದು ಸಾಬ್ರಪಡಿ ಅಂತ. ಈ ಸ್ಥಳ ಇರೋದು badami ಒಂದು ನಗರ ಅಂತ ಏನಿದೆ ಇವತ್ತಿಗೆ, ಅಲ್ಲಿಂದ ಸುಮಾರು ಅರ್ಧ ಅಥವಾ ಮುಕ್ಕಾಲು ಕಿಲೋಮೀಟರ್ ದೂರದಲ್ಲೇ ಇದೆ. ನಾನು ನಿಂತಿದ್ದೇನಲ್ಲ, ಈ ಸ್ಥಳದ ಹಿಂದೆ ನೀವು ನೋಡ್ಬೋದು ಒಂದಷ್ಟು ಕಣಿವೆಗಳು ಕಾಣುತ್ತೆ. ಈ ಕಣಿವೆಗಳ ಮಧ್ಯದಲ್ಲಿ ಒಂದು ಶಾಸನ ಇದೆ. ಆ ಶಾಸನ ಯಾವುದು, ಆ ಶಾಸನಕ್ಕೆ ಹೋಗೋ ದಾರಿ ಹೇಗೆ, ಮತ್ತೆ ಆ ಶಾಸನ ಹೋಗ್ಬೇಕಂದಾಗ ಏನೇನು ಸವಾಲುಗಳನ್ನ ನಾವು ಎದುರಿಸ್ಬೇಕಾಗತ್ತೆ, ಪ್ರತಿಯೊಂದು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಈ ಸ್ಥಳಕ್ಕೆ ಹೋಗೋದು ತುಂಬಾ ಒಂದು ಅಪಾಯಕಾರಿನೂ ಹೌದು, ಮತ್ತು ತುಂಬ ಒಂದು ಕಠಿಣವಾದ ಮಾರ್ಗ ಕೂಡ ಹೌದು. ಇಲ್ಲಿ ಎಲ್ಲಿ ನೋಡಿದ್ರೂ ತುಂಬಾ ಮುಳ್ಳು ಬೆಳ್ಕೊಂಡಿದೆ. ಹಾಗಾಗಿ ಸಾಧಾರಣವಾಗಿ ಯಾರು ಮೇಲತ್ತೋದು ಭಾರಿ ಕಷ್ಟ ಇದೆ. ಹಾಗಾಗಿ ನಾವು ಸ್ಥಳೀಯರನ್ನ ಕೇಳಿದಾಗ ಇಲ್ಲಿ ನಮ್ಮ ಸ್ನೇಹಿತರು ಮುಸ್ತಾಕ್ ಅಂತ ಇವ್ರ ಮೇಲೆ ಕರ್ಕೊಂಡು ಹೋಗೋದಕ್ಕೆ ನಮಗೆ ಸಹಾಯ ಮಾಡ್ತೀನಿ ಅಂತ ಬಂದಿದ್ದಾರೆ. ಸೊ ಧನ್ಯವಾದಗಳು ಮುಸ್ತಾಕ್ ಅವರೇ. ಬನ್ನಿ ಮುಂದಕ್ಕೆ ಹೋಗೋಣ.
ಸ್ನೇಹಿತರೆ, ನನ್ನ ಹಿಂದೆ ನೋಡ್ಬೋದು, ಈ ಒಂದು ಬೆಟ್ಟದ ತಪ್ಪಲ ಮೇಲೆ ಮೇಲ್ಗಡೆಗಾದಂಗೆ ಇಲ್ಲಿ ಒಂದು ಬಂಡೆ ಏನು ಕಾಣಿಸ್ತಿದೆಯೋ, ಈ ಬಂಡೆ ಯಾವ ವಿಶೇಷತೆ ಏನಂದರೆ ಇತಿಹಾಸಕಾರರು ಇದನ್ನು ಪುಲಕೇಶಿ ಗುಹೆ ಅಂತಲೇ ಕರೆದಿದ್ದಾರೆ. ಅಂದರೆ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಪುಲಕೇಶಿ ನಮಗೆ ಬಿಟ್ಟೋದಂತಹ ಒಂದು ಕೊನೆಯ ಗುರುತು ಈ ಒಂದು ಬಂಡೆ ಪ್ರದೇಶದಲ್ಲಿರೋ ಶಾಸನ. ಆ ಶಾಸನದ ಮಾಹಿತಿಯನ್ನು ನಾನು ಮೇಲ್ಗಡೆ ಹೋದಾಗೇ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ಕಷ್ಟದ ಒಂದು ಪ್ರಯಾಣಕ್ಕೆ ನಮಗೆ ಸಹಕಾರಿಯಾಗಿದ್ದದ್ದು ಬರೀ ಮುಸ್ತಫಾ ಅಂತ ಒಬ್ಬರೇ ಅಲ್ಲ, ಇಲ್ಲಿನ ಸ್ಥಳೀಯ ಒಂದು ಪ್ರವಾಸಿ ಮಾರ್ಗದರ್ಶಕರಿದ್ದಾರೆ. ನೀವೇನಾದ್ರು badami ಗೆ ಬಂದಾಗ ಈ ಒಂದು ಸ್ಥಳಗಳನ್ನು ಒಂದು ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ನಮ್ಮ ಮುತ್ತು ಚಾಲುಕ್ಯವ್ರನ್ನ ಖಂಡಿತವಾಗ್ಲೂ ಭೇಟಿ ಮಾಡಿ. ಇಲ್ಲಿ ಇರುವಂಥ ಸಾಕಷ್ಟು ವಿಷಯಗಳಂದರೆ, ನೀವು ಸಾಧಾರಣವಾಗಿ ಮೇಣದ ಬಸತಿಯನ್ನು ನೋಡಿ ಎಷ್ಟೋ ಜನ ಹೊರಟೋಗ್ತಾರೆ. ಇಲ್ಲಿ ಇದಲ್ಲದೆ ಬಂದು ನಾಗನಾಥ ಕೊಳ್ಳ ಇರ್ಬೋದು, ಸಿಡಿಲ ಪಡಿ ಇರ್ಬೋದು, ಪುಲಕೇಶಿ ಗುಹೆ ಇರ್ಬೋದು, ಅಥವಾ ಹಿಂದಿನ ಕಾಲದ ಒಂದು ಶಿಲಾಯುಗದ ಒಂದು ಕನ್ನಡಿಗರು ಯಾರಿದ್ರೋ ಅವ್ರು ಬರೆದಿರುವಂತಹ ಪೇಂಟಿಂಗ್ಸ್ಗಳಿರ್ಬೋದು. ಈ ಥರ ಸಾಕಷ್ಟು ಸಣ್ಣ ಸಣ್ಣ ವಿಷಯಗಳನ್ನೇನಾದರೂ ನೀವು ಕೆತಕಿ ನೋಡಬೇಕು ಅಂದರೆ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಆಗೋಂಥ ಏಕೈಕ ವ್ಯಕ್ತಿಯವರು ಇವರು ಮುತ್ತು ಚಾಲುಕ್ಯ ಅಂತ. ಇವರ ಒಂದು ಸಹಕಾರದಿಂದನೇ ನಾವು ಈ ಒಂದು ಸ್ಥಳವನ್ನು ಕೂಡ ಅನ್ವೇಷಣೆ ಮಾಡಿದ್ದು. ಈ ಒಂದು ಕೆಲಸದಲ್ಲಿ ನಮ್ಮ ಜೊತೆ ಇರೋರು ಬೆಟ್ಟಪ್ಪ ಅಂದ್ಬಿಟ್ಟು, ಅವರು ಸ್ಥಳೀಯವಾಗಿ ಇಲ್ಲಿರುವಂತಹ ಕಾಳಿದಾಸ ಡಿಗ್ರಿ ಕಾಲೇಜ್ನ ಪ್ರಾಂಶುಪಾಲರು. ಅವರು ತೆರೆಯ ಹಿಂದೆ ಬಂದು ನಮಗೆ ವಿಡಿಯೋ ಶೂಟ್ ಕೂಡ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಣ. ಬನ್ನಿ ಮುಂದಕ್ಕೆ ಹೋಗೋಣ. ಇಲ್ಲಿ ನೋಡ್ಬೋದು, ಇದು ಎಲ್ಲ ಕಡೆ ಮುಳ್ಳು ಬೆಳ್ಕೊಂಡಿದೆ. ಈ ಒಂದು ಪ್ರದೇಶಕ್ಕೆ ಹೆಚ್ಚಾಗಿ ಯಾವ ಜನನೂ ಬರೋದಿಲ್ಲ. ಬರಬೇಕಂದಾಗ ಈ ರೀತಿ ಮುಳ್ಳುಗಳನ್ನೆಲ್ಲ ಸರಿಸ್ಕೊಂಡೆ ನಾವು ಮುಂದಕ್ಕೆ ಹೋಗ್ಬೇಕಾಗತ್ತೆ. ಅದಕ್ಕೆ ನಮ್ಮ ಮುಸ್ತಾಕ್ ಅವರು ನಮಗೆ ಸಹಾಯ ಮಾಡ್ತಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ ಎದುರುಗಡೆ. ಇಲ್ಲಿ ನೋಡಿ, ಎದುರುಗಡೆ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನೈಸರ್ಗಿಕವಾದ ಗುಹೆ ಇದೆ. ಈಗ ನಾವು ಹೋಗ್ತಿರೋದು ಅದೇ ಗುಹೆ, ಪುಲಕೇಶಿಯ ಗುರುತುಗಳನ್ನ ಹುಡ್ಕೊಂಡು ಅಥವಾ ಪುಲಕೇಶಿಯ ಒಂದು ಕುರುಹುಗಳು ಇರುವಂತಹ ಗುಹೆ ಅದು. ಸೊ ಇಲ್ಲಿ ನಾವು ಪರಿಸರಕ್ಕೆ ಯಾವುದೇ ಒಂದು ಹಾನಿ ಮಾಡ್ತಿಲ್ಲ, ಬದಲಾಗಿ ಪುಲಕೇಶಿಯ ಒಂದು ಗುಹೆಯ ಒಂದು ನೋಡೋದಕ್ಕೆ ನಮಗೆ ದಾರಿ ಮಾಡ್ಕೋಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿ ಕೊಂಬೆಗಳನ್ನ ಕಡಿತಾ ಇದ್ದೀವಿ. ಸೊ ಹಾಗಾಗಿ ಯಾರು ಪರಿಸರ ಪ್ರೇಮಿಗಳಿದ್ರೆ ದಯವಿಟ್ಟು ನೊಂದ್ಕೋಬೇಡಿ. ಸ್ನೇಹಿತರೆ, ನೀವು ನೋಡ್ಬೋದು, ಈ ಪ್ರದೇಶದಲ್ಲಿ ನಿಂತ್ಕೊಂಡ್ರೆ ನಿಮಗೆ ಹಿಂದೆ ಚಾಲುಕ್ಯರು ಇದ್ದಂಥ ಸ್ಥಳ ಕೂಡ ಇದೆ. ನೀವು ಇವಾಗ ಏನು ನೋಡ್ತಾ ಇದ್ದೀರೋ ಇದೇ ಒಂದು ಚಾಲುಕ್ಯರ ಒಂದು ಕೋಟೆ ಮತ್ತು ಈ ಪ್ರದೇಶದಲ್ಲೇ ಚಾಲುಕ್ಯರ ಅರಮನೆಯ ಕುರುಹುಗಳು ಈಗಲೂ ಉಳ್ಕೊಂಡಿರೋದು. ಸ್ನೇಹಿತರೆ, ಇನ್ನು ಈ ಒಂದು ಸ್ಥಳದಲ್ಲಿ ಈ ಶಾಸನವನ್ನು ಹಾಕ್ಸಿರೋ ಕಾರಣವನ್ನು ನಾವು ಅವಲೋಕನ ಮಾಡಿದ್ರೆ, ಕಲ್ಕಿ ಕೃಷ್ಣಮೂರ್ತಿ ಯಾರು ಒಂದು ತಮಿಳುನಾಡಿನ ಪ್ರಸಿದ್ಧ ಕಾದಂಬರಿಕಾರರು ಯಾರಾಗಿದ್ದಾರೋ ಅವರು ಶಿವಗಾಮಿ ಸಪಥಂನಲ್ಲಿ ಹೇಳಿರೋ ಹಾಗೆ ಈ ಒಂದು badami ಯ ಮೇಲೆ ಪಲ್ಲವರ ದೊರೆ ನರಸಿಂಹ ವರ್ಮ ದಾಳಿ ಮಾಡಿದ ಸಂದರ್ಭದಲ್ಲಿ ಪುಲಕೇಶಿ ಈ ಜಾಗದಲ್ಲಿ ಇರಲಿಲ್ಲ. ಬದಲಾಗಿ ಅಜಂತದಲ್ಲಿ ನಡೆಯುತ್ತಿದ್ದಂತಹ ಬೌದ್ಧ ಸಮ್ಮೇಳನವೊಂದರ ಕಾರಣ ಬಂದು ಪುಲಕೇಶಿ ಅಜಂತಾಗೆ ಹೋಗಿದ್ದ ಅಂತ ಕೂಡ ಮಾಹಿತಿ ಹೇಳ್ತಾರೆ. ಇದು ಸತ್ಯಕ್ಕೆ ದೂರವಾದ ಮಾತನ್ನು ಇರಬಹುದು. ಈ ಒಂದು ಒಟ್ಟಾರೆ ಒಂದು ಘಟನಾವಳಿಗಳನ್ನು ನಾವು ಅವಲೋಕನ ಮಾಡಿದ್ರೆ ಮೊದಲ ಬಾರಿಗೆ ನಾವು ಯೋಚನೆ ಮಾಡಬೇಕಾಯ್ತು, ಪಲ್ಲವರು, ಕಂಚಿಯ ಪಲ್ಲವರು ವಾತಾಪಿಯವರೆಗೂ ಒಂದು ಸೈನ್ಯವನ್ನು ತಗೊಂಡು ಬಂದು ಇಲ್ಲಿ ಯುದ್ಧ ಮಾಡಿದ್ರು ಅಂದರೆ ಇವರು ಮೊದಲಿಗೆ ಬಂದು ತಲಕಾಡಿನ ಗಂಗರ ಮೇಲೆ ಎರಗಿ ಅವ್ರ ಜೊತೆ ಯುದ್ಧ ಮಾಡಬೇಕಿತ್ತು. ಅಕಸ್ಮಾತ್ ಆ ಯುದ್ಧ ಏನಾದರೂ ಆಗಿದ್ದ ಪಕ್ಷದಲ್ಲಿ ಈ ಒಂದು ತಲಕಾಡಿನ ಗಂಗರಿಗೂ ಮತ್ತು ಪಲ್ಲವರ ಜಂಟಿ ಸೈನ್ಯಕ್ಕೂ ಯುದ್ಧ ನಡೆದು ಈ ಒಂದು ಚಿತ್ರಣವೇ ಬೇರೆ ಆಗೋ ಸಾಧ್ಯತೆ ಇತ್ತು. ಅಥವಾ ಅಲ್ಲೇನಾದ್ರು ಯುದ್ಧಗಳು ನಡೆದಿದ್ರೆ ಅದರ ಮುನ್ಸೂಚನೆ ಬಂದು ಪುಲಕೇಶಿಗೆ ದೊರಕಿ ಇಲ್ಲಿನ ಸೈನ್ಯ ಕೂಡ ಸಜ್ಜಾಗಿ ಅವ್ರ ಮೇಲೆ ದಾಳಿ ಮಾಡೋ ಸಾಧ್ಯತೆ ಇತ್ತು. ಸೊ ಇವನ್ನೆಲ್ಲವನ್ನು ಅವಲೋಕನ ಮಾಡಿದ್ರೆ ಪಲ್ಲವರು ಬಂದು ಶೌರ್ಯದಿಂದ ನೇರವಾಗಿ ಯುದ್ಧ ಮಾಡದೆ ಪುಲಕೇಶಿಯು ಸಾಮ್ರಾಜ್ಯದಲ್ಲಿ ಇರದಿದ್ದಂಥ ಒಂದು ಸಂದರ್ಭವನ್ನು ನೋಡಿ ಇಲ್ಲಿಗೆ ದಾಳಿ ಮಾಡಿರೋ ಸಾಧ್ಯತೆಗಳೇ ಹೆಚ್ಚಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪುಲಕೇಶಿ ಯಾವಾಗ ರಾಜಧಾನಿಗೆ ವಾಪಸ್ ಬರ್ತಾನೋ ಆ ಸಂದರ್ಭದಲ್ಲಿ ಪುಲಕೇಶಿ ಈ ಎಲ್ಲೋ ಸ್ಥಳೀಯವಾಗಿ ಎಲ್ಲೋ ನಿಂತು ತನ್ನ ಸೈನ್ಯವನ್ನು ಒಗ್ಗೂಡಿಸಿ ಮತ್ತೆ ಪಲ್ಲವರಿಂದ ನಮ್ಮ ನಾಡನ್ನು ಪಡೆದುಕೊಳ್ಳಲು ಎಲ್ಲ ಯತ್ನವನ್ನು ಪುಲಕೇಶಿ ತನ್ನ ಕೊನೆಗಾಲದಲ್ಲಿ ಮಾಡಿರಬೇಕು. ಈ ಒಂದು ಸಂದರ್ಭಗಳಲ್ಲಿ ಪುಲಕೇಶಿಯು ಬಹುಶಃ ವಯೋಸಹಜವಾಗಿ ಸತ್ತಿರೋ ಸಾಧ್ಯತೆಗಳು ಕೂಡ ಇದೆ. ಅದನ್ನು ತಿಳ್ಕೊಂಡಂತಹ ಇಲ್ಲಿನ ಮಹಾಜನರು ಯಾರಿದ್ರೋ ಆ ಮಹಾಜನರು ಈ ಒಂದು ಶಾಸನವನ್ನು ಹಾಕ್ಸಿರೋ ಸಾಧ್ಯತೆಗಳೂ ಅತಿ ಹೆಚ್ಚಾಗಿದೆ. ಇನ್ನು ನಾನು ಈ ಒಂದು ಶಾಸನವನ್ನು ತೋರಿಸಿದ್ದೀನಿ. ಇನ್ನು ಆ ಶಾಸನ ಏನು ಹೇಳುತ್ತೆ ಅಂದರೆ, ಸ್ವಸ್ತಿ ಸತ್ಯಾಶ್ರಯ ಮಹಾರಾಜರ ಪ್ರಾಸಾದಂ ಖೇದೋರ್ ಮಹಾಜನಮುಮಿ ಬಿಲಮಾನ್ ರಣಕೇಸರಿ ಯರ್ಕೆ ಅಂತ ಹೇಳುತ್ತೆ. ಅಂದರೆ ಸ್ವಸ್ತಿ ಸತ್ಯಾಶ್ರಯ ಮಹಾರಾಜರ ಅಂದರೆ ನಮ್ಮ ಪುಲಕೇಶಿ, ನಮ್ಮ ಈ ಪುಲಕೇಶಿಯ ಒಂದು ಪ್ರಾಸಾದಂ ಅಂದರೆ ಸ್ಮಾರಕವನ್ನು ಇಲ್ಲಿದ್ದ ಸ್ಥಳೀಯ ಮಹಾಜನರು ನಿರ್ಮಿಸಿದ್ರು ಅನ್ನೋದು ಈ ಒಂದು ಶಾಸನದ ಅರ್ಥ ಬರುತ್ತೆ. ಕನ್ನಡಿಗರೆಲ್ಲ ತುಂಬ ಹೆಮ್ಮೆಯಿಂದ ಉಳಿಸ್ಕೋಬೇಕಾಗಿರೋ ಶಾಸನ ಇದಾಗಿದೆ. ಯಾಕೆಂದರೆ ಪರಮ ಭಟ್ಟಾರಕ, ಸತ್ಯಾಶ್ರಯ, ದಕ್ಷಿಣ ಪತೇಶ್ವರ, ಭಾರತದ ಪರಮೇಶ್ವರ, ಹೀಗೆ ಹಲವು ಬಿರುದುಗಳನ್ನು ಪಡೆದಂತಹ ಭಾರತದ ಎಲ್ಲ ಒಂದು ರಾಜ್ಯಗಳನ್ನು, ಎಲ್ಲ ಸಾಮ್ರಾಜ್ಯಗಳನ್ನು ತನ್ನ ಅಂಕೆಯಲ್ಲಿಟ್ಕೊಂಡಿದ್ದಂಥ ಇಮ್ಮಡಿ ಪುಲಕೇಶಿಯ ಕೊನೆಯ ಕುರುಹು ಇದು. ಹಾಗಾಗಿ ಈ ಶಾಸನವನ್ನು ನಾವು ಉಳಿಸಿ ಮುಂದಿನ ಒಂದು ತಲೆಮಾರಿಗೂ ಕೂಡ ತಲುಪಿಸಬೇಕಾಗಿದೆ. ನಾನು ಸ್ಥಳೀಯವಾಗಿ ಈ ಬಾಗಲಕೋಟೆಯ ಜಿಲ್ಲೆಯ ಎಲ್ಲ ಒಂದು ಜನರಲ್ಲಿ ನಾನು ಕೇಳ್ಕೊಳ್ಳೋದು, ಈ ಒಂದು ಜಾಗಕ್ಕೆ ಈಗ ಬರೋದಕ್ಕೆ ಸರಿಯಾದ ಒಂದು ವ್ಯವಸ್ಥೆನೇ ಸರಿಯಾಗಿಲ್ಲ. ಹಾಗಾಗಿ ನೀವು ಸ್ಥಳೀಯ ಜನಪ್ರತಿನಿಧಿಗಳ ಜೊತೆ ಮಾತಾಡಿ ಇಲ್ಲಿಗೆ ಬರೋದಕ್ಕೆ ಒಂದು ಸರಿಯಾದ ಒಂದು ದಾರಿ ವ್ಯವಸ್ಥೆ ಆಗಬೇಕು. ಮತ್ತು ನಾಮಫಲಕಗಳನ್ನು ಎಲ್ಲ ಕಡೆ ಹಾಕಿ ಇದು ಪುಲಕೇಶಿದು ಕೊನೆ ಶಾಸನ ಅನ್ನೋದು ಕೂಡ ಎಲ್ಲರಿಗೂ ತಿಳಿಸಿದ್ರೆ ಸಾಕಷ್ಟು ಜನ ಬಂದು ನೋಡೋ ಸಾಧ್ಯತೆ ಇರುತ್ತೆ. ನಮ್ಮ ಹಿರಿಯ ಸಂಶೋಧಕರಾದಂತಹ ಶ್ರೀನಿವಾಸ್ ಪಾಡಿಗಾರ್ ಅವರು ಹೇಳಿರೋ ಪ್ರಕಾರ ಬಂದು ಈ ಸ್ಥಳದ ಎಲ್ಲೋ ಒಂದು ಕಡೆ ಬಂದು ಪುಲಕೇಶಿಯ ಶವವನ್ನು ಕೂಡ ಹೂತಿರೋ ಸಾಧ್ಯತೆಗಳು ಕೂಡ ಹೇಳಿದ್ದಾರೆ. ಆದರೆ ಇಲ್ಲಿ ಯಾವುದೇ ಒಂದು ASIನಿಂದ ಇರ್ಬೋದು ಅಥವಾ ನಮ್ಮ ರಾಜ್ಯ ಪುರಾತತ್ವ ಇಲಾಖೆಯಿಂದನೇ ಆಗಿರ್ಬೋದು, ಇಲ್ಲಿ ಸರಿಯಾದ ರೀತಿ ಉತ್ಖನನ ಕೂಡ ಇನ್ನು ಇವತ್ತವರೆಗೂ ಆಗಿಲ್ಲ. ಹಾಗಾಗಿ ನಾನು ಎಲ್ಲ ಒಂದು ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪುರಾತತ್ವ ಇಲಾಖೆಗೆ ನನ್ನ ಕಡೆಯಿಂದ ನಾನು ಕೋರ್ಕೊಳ್ಳೋದೇನೆಂದರೆ, ದಯವಿಟ್ಟು ಇಲ್ಲಿ ಉತ್ಖನನ ಮಾಡಿ ಪುಲಕೇಶಿಯ ಕೊನೆ ದಿನಗಳ ಬಗ್ಗೆ ಇನ್ನಷ್ಟು ಸಂಶೋಧನೆಗಳಾಗಿ ಅದು ಆದಷ್ಟು ಬೇಗ ಜನರಿಗೆ ಮುಟ್ಲಿ ಅನ್ನೋದು ನಾನು ಕೇಳ್ಕೊತಾ ಇದ್ದೀನಿ. ಸೊ ಈ ಮೂಲಕ ನಿಮಗೆ ನಾನು ನಮ್ಮ ಇಮ್ಮಡಿ ಪುಲಕೇಶಿ ನಮಗೆ ಬಿಟ್ಟೋದಂಥ ಒಂದು ಕೊನೆಯ ಕುರುಹನ್ನು ನಿಮಗೆ ತೋರಿಸಿದ್ದೀನಿ. ಧನ್ಯವಾದಗಳು. ಸೊ ಈ ಒಂದು ಸ್ಥಳದಲ್ಲಿ ನಾವು ಇವತ್ತು ಕನ್ನಡದ ಬಾವುಟವನ್ನು ಆರಿಸಿ ಪುಲಕೇಶಿಗೆ ಬಂದು ನಾವು ಒಂದು ಧನ್ಯತಾ ಭಾವವನ್ನು ಅರ್ಪಿಸ್ತಾ ಇದ್ದೀವಿ. ಜೈ karnataka, ಜೈ ಭುವನೇಶ್ವರಿ, ಜೈ ಇಮ್ಮಡಿ ಪುಲಕೇಶಿ.
ಜೈ ಇಮ್ಮಡಿ ಪುಲಕೇಶಿ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.